ಹೆಲೋ ಫ್ರೆಂಡ್ಸ್, ನಾವಿವತ್ತು TET 2022 paper 2 ಅಲ್ಲಿ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಸೂಚನೆ: ಈ ಕೆಳಗಿನ ಗದ್ಯ ಭಾಗವನ್ನು ಓದಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಪ್ರಶ್ನೆ ಸಂಖ್ಯೆ ಕೊಟ್ಟಿದ್ದಾರೆ 1ರಿಂದ 8 ಅಂತ ಹೇಳಿ, ಓಕೆನಾ? ಸೊ ಈ ಕೆಳಗೆ ನೀಡಿರ್ತಕ್ಕಂಥ ಗದ್ಯ ಭಾಗವನ್ನು ಸಂಪೂರ್ಣವಾಗಿ ನಾವು ಮನಸ್ಸಲ್ಲಿ ಓದ್ಕೊಂಡು ಕೆಳಗೆ ನೀಡಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯೋಣ. ಓಕೆ, ಫಸ್ಟ್ ಕ್ವಶನ್ ನೋಡಿ ಏನಿದೆ. ಮರಳು ದಿಬ್ಬಗಳ ಮೇಲೆ ಬೆಳೆಯುವ ಸಸ್ಯಗಳು ತಮ್ಮ ಅನನ್ಯ ಬೇರು ಕೊಂಬೆಗಳಿಂದ ಇದನ್ನು ತಬ್ಬಿ ಹಿಡಿದಿರುತ್ತವೆ. ಮೊದಲನೇದು ದಿಬ್ಬವನ್ನು, ಎರಡನೇದು ಸಮುದ್ರವನ್ನು, ಮೂರನೇದು ನೆಲವನ್ನು, ನಾಲ್ಕನೇದು ಮಣ್ಣನ್ನು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. ಎರಡನೇ ಪ್ರಶ್ನೆ, ಸದಾ ನೆಲದೊಳಗೆ ಹುದುಗಿದ್ದು ಸಮಯ ಬಂದಾಗ ಚಕ್ಕೆಂದು ಮೇಲೆದ್ದು ಹೂ ಬಿಟ್ಟು ಮುದುಡುವುದು. ಮೊದಲನೇದು ಆಕಾಂಪಿ, ಎರಡನೇದು ಆಡುಬಳ್ಳಿ, ಮೂರನೇದು ನೆಲದಾವರೆ, ನಾಲ್ಕನೇದು ಗರುಗದ ಗಿಡ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. ಮೂರನೇ ಪ್ರಶ್ನೆ, ಹಾಸು ಬಂಡೆಗಳಿಗೆ ತೆಕ್ಕೆ ಹಾಕಿ ಮಲಗುವುದು. ಮೊದಲನೇದು ಕೂಟಗೇರು, ಎರಡನೇದು ಕರಕೆಲೆ, ಮೂರನೇದು ದತ್ತೆಲೆ, ನಾಲ್ಕನೇದು ಮುಳ್ಳಂಕೋಲೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. ನಾಲ್ಕನೇ ಪ್ರಶ್ನೆ, ಮರಳು ದಿನ್ನೆಗೆ ದಿಗ್ಬಂಧನ ಹಾಕಿ ಮಾನವನಿಗೆ ರಕ್ಷಣೆ ಒದಗಿಸುವ ಸಸ್ಯಗಳಿಗೆ. ಮೊದಲನೇದು ಪ್ರಾಣಿ ಕಾಟ ತಪ್ಪಿಲ್ಲ, ಎರಡನೇದು ಮನುಷ್ಯ ಕಾಟ ತಪ್ಪಿಲ್ಲ, ಮೂರನೇದು ಪ್ರಕೃತಿ ಕಾಟ ತಪ್ಪಿಲ್ಲ, ನಾಲ್ಕನೇದು ಪ್ರವಾಹದ ಕಾಟ ತಪ್ಪಿಲ್ಲ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. ಐದನೇ ಪ್ರಶ್ನೆ, ಮರಳು ದಿಬ್ಬಗಳ ಮೇಲೆ ಈಗೀಗ ವ್ಯಾಪಕವಾಗಿ ಈ ಗಿಡಗಳನ್ನು ನೆಡಲಾಗುತ್ತಿದೆ. ಮೊದಲನೇದು ದತ್ತೆಲೆ, ಎರಡನೇದು ಮುಳ್ಳಂಕೋಲೆ, ಮೂರನೇದು ಕರಕೆಲೆ, ನಾಲ್ಕನೇದು ಸರ್ವೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. ಆರನೇ ಪ್ರಶ್ನೆ, ಎಲ್ಲೆಂದರಲ್ಲಿ ದಿಬ್ಬವನ್ನು ಅಗೆದು ಮರಳು ಸಾಗಿಸುವವರು? ಮೊದಲನೇದು ಅರಣ್ಯ ರಕ್ಷಕರು, ಎರಡನೇದು ಗುತ್ತಿಗೆದಾರರು, ಮೂರನೇದು ದರೋಡೆಕಾರರು, ನಾಲ್ಕನೇದು ಕಾಡುಗಳ್ಳರು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2.
ಏಳನೇ ಪ್ರಶ್ನೆ, ನೆಲಕೆದಕಿ ಉಸುಕು ಎತ್ತಿದ ಮೇಲೆ ಇವುಗಳನ್ನು ಹಾಗೆಯೇ ಬಿಟ್ಟು ಹೋಗುತ್ತಾರೆ. ಮೊದಲನೇದು ಗಿಡಗಳನ್ನು, ಎರಡನೇದು ದೋಣಿಗಳನ್ನು, ಮೂರನೇದು ಮೀನುಗಳನ್ನು, ನಾಲ್ಕನೇದು ಹೊಂಡ ತಗ್ಗುಗಳನ್ನು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. ಎಂಟನೇ ಪ್ರಶ್ನೆ, ನೈಸರ್ಗಿಕವಾಗಿ ಬೆಳೆಯುವ ಸಸ್ಯಗಳಷ್ಟು ಪ್ರಭಾವಪೂರ್ಣ ಪಾತ್ರ ನಿರ್ವಹಿಸಲು ಈ ಗಿಡಗಳಿಗೆ ಸಾಧ್ಯವಾಗುವುದಿಲ್ಲ. ಮೊದಲನೇದು ದತ್ತೆಲೆ, ಎರಡನೇದು ಕರಕೆಲೆ, ಮೂರನೇದು ಕ್ಯಾಶುರಿನಾ, ನಾಲ್ಕನೇದು ಸಾಮೋಫೈಟ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. ಒಂಬತ್ತನೇ ಪ್ರಶ್ನೆ, ನೆಕ್ಸ್ಟ್ ನೋಡಿ ಸೂಚನೆ, ಪ್ರಶ್ನೆ ಸಂಖ್ಯೆ 9ರಿಂದ 15. ಈ ಕೆಳಗಿನ ಪದ್ಯಭಾಗವನ್ನು ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಸೊ ಇಲ್ಲಿ ಒಂದು ಪದ್ಯವನ್ನು ನೀಡಿದರೆ ಆ ಪದ್ಯವನ್ನು ಮನಸ್ಸಲ್ಲಿ ಓದ್ಕೊಂಡು ನಾವು ಕೆಳಗಡೆ ನೀಡಿರ್ತಕ್ಕಂತಹ ಕ್ರಮ ಸಂಖ್ಯೆ ನೋಡಿ ಎಷ್ಟು, 9ರಿಂದ 15ರವರೆಗಿನ ಪ್ರಶ್ನೆ ಸಂಖ್ಯೆಗಳಿಗೆ ಉತ್ತರವನ್ನು ಬರಿಬೇಕು. ಸೊ ಈ ಪದ್ಯವನ್ನು ನೋಡೋಣ, ಮನಸ್ಸಲ್ಲಿ ಓದ್ಕೊಂಡು ಈ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯೋಣ. ಒಂಬತ್ತನೇ ಪ್ರಶ್ನೆ, ಕವಿಯ ಮನದಿಂದುದಿಸಿ ಮೆಲ್ಲನೆ ಅರಳಿ ಬರುವುದು. ಮೊದಲನೇದು ಕುಶಲಕಲೆ, ಎರಡನೇದು ಕಲ್ಪನೆ, ಮೂರನೇದು ನಲ್ನುಡಿ, ನಾಲ್ಕನೇದು ಹೂವು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. 10ನೇ ಪ್ರಶ್ನೆ, ಮೊಗ್ಗಿನಲ್ಲಿ ಮಲಗಿದ್ದ ಚೆಲುವು ಇಂದು ಇದನ್ನು ತೆರೆದಿದೆ. ಮೊದಲನೇದು ಕಣ್ಣನ್ನು, ಎರಡನೇದು ಮನವನ್ನು, ಮೂರನೇದು ಹೃದಯವನ್ನು, ನಾಲ್ಕನೇದು ದಳವನ್ನು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 11ನೇ ಪ್ರಶ್ನೆ, ಹಸುಳೆ ಕಾಣುವ ಕನಸಿನಂತೆ ನೌರಾಗಿರುವವು. ಮೊದಲನೇದು ಹೂಗಳು, ಎರಡನೇದು ಮೊಗ್ಗುಗಳು, ಮೂರನೇದು ದಳಗಳು, ನಾಲ್ಕನೇದು ಮನಸ್ಸುಗಳು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. 12ನೇ ಪ್ರಶ್ನೆ, ಹರಿವ ಮನವನ್ನು ಹಿಡಿದು ಒಂದೆಡೆ ನಿಲ್ಲಿಸಿ ತೊಳೆದಿರುವುದು. ಮೊದಲನೇದು ಹೂವಿದು, ಎರಡನೇದು ಹುತಾತ್ಮರ ಮನಸ್ಸು, ಮೂರನೇದು ಕುಶಲಕಲೆ, ನಾಲ್ಕನೇದು ನಲ್ನುಡಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 13ನೇ ಪ್ರಶ್ನೆ, ಮಲ್ಲಿಗೆಯ ಅಚ್ಚರಿಯ ಪರಿ ಚೆಲುವು ಬಾಳನು. ಮೊದಲನೇದು ಅಂದಗೊಳಿಸುವುದು, ಎರಡನೇದು ಕೆಡಿಸುವುದು, ಮೂರನೇದು ಒಡೆಯುವುದು, ನಾಲ್ಕನೇದು ಹಸನುಗೊಳಿಸುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4.
14ನೇ ಪ್ರಶ್ನೆ, ನೋಡು ಇದೋ ಇಲ್ಲರಳಿ ನಗುತ್ತಿದೆ. ಮೊದಲನೇದು ಏಳು ಸುತ್ತಿನ ಮಲ್ಲಿಗೆ, ಎರಡನೇದು ನಲ್ನುಡಿ, ಮೂರನೇದು ಹುತಾತ್ಮರ ಮನಸ್ಸು, ನಾಲ್ಕನೇದು ಹೂವು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 15ನೇ ಪ್ರಶ್ನೆ, ಸತ್ವಶೀಲನ ಈ ಮೌನವೇ ಅರಳಿ ಬಂದಂತೆ ಮಲ್ಲಿಗೆ ತೋರಿರುವುದು. ಮೊದಲನೇದು ಭಕ್ತಿ, ಎರಡನೇದು ಶಾಂತಿ, ಮೂರನೇದು ಧ್ಯಾನ, ನಾಲ್ಕನೇದು ಶೀತಲ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. 16ನೇ ಪ್ರಶ್ನೆ, ಆಲಿಸುವ ಕೌಶಲ್ಯದಲ್ಲಿ ಬರಬಹುದಾದ ವ್ಯಕ್ತಿನಿಷ್ಠ ದೋಷ. ಮೊದಲನೇದು ವಿಷಯ ಅಥವಾ ವ್ಯಕ್ತಿಯ ಬಗ್ಗೆ ಪೂರ್ವಗ್ರಹ ಹೊಂದಿ ಕೇಳುವುದು, ಎರಡನೇದು ಅತಿ ವೇಗದ ಮಾತುಗಾರಿಕೆ, ಮೂರನೇದು ಹಿಂಜರಿಕೆ ತೋರುತ್ತಾ ಮಾತನಾಡುವುದು, ನಾಲ್ಕನೇದು ಬಿಟ್ಟು ಬಿಟ್ಟು ವಿಷಯ ಆಲಿಸುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 17ನೇ ಪ್ರಶ್ನೆ, ಉತ್ತಮ ಮಾತುಗಾರಿಕೆ ಕೌಶಲ್ಯವು ಇದಕ್ಕೆ ಪೋಷಕ. ಮೊದಲನೇದು ವಿಮರ್ಶಾತ್ಮಕ ವಾಚನ, ಎರಡನೇದು ಸೂಕ್ಷ್ಮ ವಾಚನ, ಮೂರನೇದು ಮೌನ ವಾಚನ, ನಾಲ್ಕನೇದು ಗಟ್ಟಿ ವಾಚನ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. 18ನೇ ಪ್ರಶ್ನೆ, ಕೇಳಿ ಬರೆಯುವ ಸಾಮರ್ಥ್ಯವನ್ನು ಬೆಳೆಸುವ ಉತ್ತಮ ಚಟುವಟಿಕೆ. ಮೊದಲನೇದು ಉಕ್ತಲೇಖನ, ಎರಡನೇದು ಪದ್ಯಗಾಯನ, ಮೂರನೇದು ಗದ್ಯ ವಾಚನ, ನಾಲ್ಕನೇದು ನಾಟಕಾಭಿನಯ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 19ನೇ ಪ್ರಶ್ನೆ, ಗತಕಾಲದ ವಿಷಯಗಳನ್ನು ಹೇಳುವಾಗ ಈ ಪದ್ಧತಿಯನ್ನು ಹೆಚ್ಚಾಗಿ ಬಳಸಲಾಗುತ್ತದೆ. ಮೊದಲನೇದು ಪ್ರಶ್ನೋತ್ತರ ಪದ್ಧತಿ, ಎರಡನೇದು ಉಪನ್ಯಾಸ ಪದ್ಧತಿ, ಮೂರನೇದು ನಾಟಕಾಭಿನಯ ಪದ್ಧತಿ, ನಾಲ್ಕನೇದು ಕಥನ ಪದ್ಧತಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. 20ನೇ ಪ್ರಶ್ನೆ, ಉದಾಹರಣೆಗಳ ಮೂಲಕ ಸೂತ್ರದ ಕಡೆಗೆ ಸಾಗುವ ವ್ಯಾಕರಣ ಬೋಧನಾ ಪದ್ಧತಿ ಇದು. ಮೊದಲನೇದು ನಿಗಮನ, ಎರಡನೇದು ಅನುಗಮನ, ಮೂರನೇದು ಪ್ರಶ್ನೋತ್ತರ, ನಾಲ್ಕನೇದು ಉಪನ್ಯಾಸ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. 21ನೇ ಪ್ರಶ್ನೆ, ಪಾಠ ಯೋಜನೆಯಿಂದ ಶಿಕ್ಷಕರಿಗಾಗುವ ಅನುಕೂಲವಿದು. ಮೊದಲನೇದು ಬೋಧನೆಯಲ್ಲಿ ಗೊಂದಲ ಮೂಡಿಸುತ್ತದೆ, ಎರಡನೇದು ಬೋಧನೆಯಲ್ಲಿ ಆತ್ಮವಿಶ್ವಾಸ ಮೂಡಿಸುತ್ತದೆ, ಮೂರನೇದು ಬೋಧನೆಯಲ್ಲಿ ನಿರಾಶೆ ಮೂಡಿಸುತ್ತದೆ, ನಾಲ್ಕನೇದು ಮಕ್ಕಳಿಗೆ ಕಲಿಕಾ ಪ್ರಗತಿ ಮಾಡುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2.
22ನೇ ಪ್ರಶ್ನೆ, ಭಾಷಾ ಪ್ರಯೋಗಾಲಯದಿಂದ ವಿದ್ಯಾರ್ಥಿಯು ಈ ಪ್ರಯೋಜನ ಪಡೆಯುವನು. ಮೊದಲನೇದು, ತನ್ನಲ್ಲಿರುವ ಭಾಷಾ ಕಲಿಕಾ ತೊಂದರೆ ನಿವಾರಿಸಿಕೊಳ್ಳಲು ಪ್ರಯತ್ನಿಸುವನು. ಎರಡನೇದು, ವಿದ್ಯಾರ್ಥಿಯೊಬ್ಬನೇ ಸದಾ ಕಲಿಯುವನು. ಮೂರನೇದು, ಶಿಕ್ಷಕರ ಅವಶ್ಯಕತೆಯೇ ಇರದೆ ಕಲಿಯುವನು. ನಾಲ್ಕನೇದು, ವಿದ್ಯಾರ್ಥಿಯು ಚಟುವಟಿಕೆ ಮಾಡದೆ ಕಲಿಯುವನು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 23ನೇ ಪ್ರಶ್ನೆ, ಕ್ರಿಯಾ ಸಂಶೋಧನೆಯ ಮೊದಲ ಹಂತ ಇದು. ಮೊದಲನೇದು ಉದ್ದೇಶಗಳ ನಿರೂಪಣೆ, ಎರಡನೇದು ಕ್ರಿಯಾ ಆಧಾರ ಕಲ್ಪನೆ ರಚನೆ, ಮೂರನೇದು ಸಮಸ್ಯೆಯ ಕ್ಷೇತ್ರವನ್ನು ಗುರುತಿಸುವುದು, ನಾಲ್ಕನೇದು ಸಮಸ್ಯೆಯ ಸಂಭವನೀಯ ಕಾರಣಗಳ ವಿಶ್ಲೇಷಣೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. 24ನೇ ಪ್ರಶ್ನೆ, ಕೈಬರಹದಲ್ಲಿ ಕಂಡುಬರುವ ದೋಷ. ಮೊದಲನೇದು ಸಂಭಾಷಣೆಯ ದೋಷ, ಎರಡನೇದು ಉಚ್ಚಾರದ ದೋಷ, ಮೂರನೇದು ಕಾಗುಣಿತ ದೋಷ, ನಾಲ್ಕನೇದು ಉಗ್ಗುವಿಕೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. 25ನೇ ಪ್ರಶ್ನೆ, ಪಠ್ಯಪುಸ್ತಕದ ರಚನಾ ತತ್ವ ಇದು. ಮೊದಲನೇದು ಶಿಶು ಕೇಂದ್ರಿತ, ಎರಡನೇದು ಶಿಕ್ಷಕ ಕೇಂದ್ರಿತ, ಮೂರನೇದು ಪೋಷಕ ಕೇಂದ್ರಿತ, ನಾಲ್ಕನೇದು ಸಂಸ್ಥೆ ಕೇಂದ್ರಿತ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 26ನೇ ಪ್ರಶ್ನೆ, ನಿತ್ಯ ನಪುಂಸಕಲಿಂಗಕ್ಕೆ ಉದಾಹರಣೆ ಇದು. ಮೊದಲನೇದು ಕಲ್ಲು, ಎರಡನೇದು ದಂಡು, ಮೂರನೇದು ನದಿ, ನಾಲ್ಕನೇದು ರಾಮ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. 27ನೇ ಪ್ರಶ್ನೆ, ವಿಶೇಷಣ ವಿಶೇಷ ಸಂಬಂಧದಿಂದ ಕೂಡಿ ಆದ ಸಮಾಸ. ಮೊದಲನೇದು ಕ್ರಿಯಾ, ಎರಡನೇದು ತತ್ಪುರುಷ, ಮೂರನೇದು ದ್ವಂದ್ವ, ನಾಲ್ಕನೇದು ಕರ್ಮಧಾರೆಯ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. ನೋಡಿ, ನಾನು ಸಮಾಸಗಳ ಬಗ್ಗೆ ಡೀಟೇಲ್ ಆಗಿ ತರಗತಿಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಈ ಚಾನಲ್ನಲ್ಲಿ ಪ್ಲೇಲಿಸ್ಟ್ ಮೂಲಕ ನೀವು ಎಲ್ಲ ಗ್ರಾಮರ್ ಕ್ಲಾಸ್ಗಳನ್ನು ಪಡಿಬೋದು. 28ನೇ ಪ್ರಶ್ನೆ, ಸಂಪ್ರದಾನ ಕಾರಕಾರ್ಥದಲ್ಲಿ ಬಳಕೆಯಾಗುವ ವಿಭಕ್ತಿ. ಮೊದಲನೇದು ಪ್ರಥಮ, ಎರಡನೇದು ತೃತೀಯ, ಮೂರನೇದು ಚತುರ್ಥಿ, ನಾಲ್ಕನೇದು ಸಪ್ತಮಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. ನೋಡಿ, ವಿಭಕ್ತಿ ಪ್ರತ್ಯಯಗಳಿಗೆ ಸಂಬಂಧಪಟ್ಟಂತೆ ನಾನು ಈ ಚಾನಲ್ನಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅಂತಂದರೆ ಅದರಲ್ಲಿ ಚಾರ್ಟನ್ನು ಕೊಟ್ಟಿದ್ದೀನಿ ವಿಭಕ್ತಿ ಪ್ರತ್ಯಯಗಳದು. ಅದರಲ್ಲಿ ಹಳೆಗನ್ನಡ ವಿಭಕ್ತಿ, ಹೊಸಗನ್ನಡ ವಿಭಕ್ತಿ ಮತ್ತು ಕಾರಕಾರ್ಥ ಎಲ್ಲವುಗಳನ್ನು ಒಟ್ಟಾರೆಯಾಗಿ ಒಂದೇ ಚಾರ್ಟಲ್ಲಿ ನಾನು ಕೊಟ್ಟಿದ್ದೀನಿ. ಸೊ ಆ ಚಾರ್ಟನ್ನು ನೀವು ನೋಡಿ ನೋಟ್ ಮಾಡಿಕೊಂಡ್ರೆ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ.
ನೆಕ್ಸ್ಟ್ 29ನೇ ಪ್ರಶ್ನೆ, ಅಕರ್ಮಕ ಧಾತುವಿಗೆ ಉದಾಹರಣೆ ಇದು. ಮೊದಲನೇದು ಓಡು, ಎರಡನೇದು ತಿನ್ನು, ಮೂರನೇದು ಬರೆ, ನಾಲ್ಕನೇದು ಓದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 30ನೇ ಪ್ರಶ್ನೆ, ಚೆನ್ನಾಗಿ ಎಂಬ ಪದವು ಅವ್ಯಯದ ಈ ವಿಧ. ಮೊದಲನೇದು ಭಾವಸೂಚಕ, ಎರಡನೇದು ಅನುಕರಣ, ಮೂರನೇದು ಕ್ರಿಯಾರ್ಥಕ, ನಾಲ್ಕನೇದು ಸಾಮಾನ್ಯ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. ಸೊ ಇಲ್ಲಿಗೆ ಏನಾಗುತ್ತೆ, ಕನ್ನಡ ಪ್ರಶ್ನೆ ಪತ್ರಿಕೆ ಕಂಪ್ಲೀಟ್ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಕ್ವಶನ್ ಪೇಪರ್ಗಳಿಗಾಗಿ ಮತ್ತು ಹೆಚ್ಚಿನ ಕನ್ನಡ ಮತ್ತು ಇಂಗ್ಲೀಷ್ ಗ್ರಾಮರ್ ಕ್ಲಾಸ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.